ಹಲೋ ಹಾಯ್ ಗೈಸ್, ನಿಮಗೆಲ್ಲರಿಗೂ ಬೆಳಗಿನ ಶುಭೋದಯಗಳು. ನಮ್ಮ ಒಂದು ದಿನದ ಪ್ರವಾಸ ಪೂರ್ಣಗೊಂಡಿದ್ದು, ಈಗ ಎರಡನೇ ದಿವಸ ದಿನದ ಪ್ರವಾಸದಲ್ಲಿ ಪ್ರಾರಂಭದಲ್ಲಿದ್ದೇವೆ. ನಾವು ಇಂದು ಬೆಳಿಗ್ಗೆ ಐದು ಗಂಟೆಗೆ ಎಲ್ಲ ಅದೇ ದಿನದ ಚಟುವಟಿಕೆಯಂತೆ ಎಲ್ಲ ಕೆಲಸಗಳನ್ನು, ದಿನನಿತ್ಯದ ಕೆಲಸಗಳನ್ನು ಮುಗಿಸಿಕೊಂಡು ಉಡುಪಿಯ ಶ್ರೀಕೃಷ್ಣ ಮಠನ ದರ್ಶನ ಮಾಡಿ ಎಲ್ಲ ಗೆಳೆಯರ ಜೊತೆ ಮತ್ತೆ ನಮ್ಮ ಎರಡನೇ ಅಲ್ಲ ಸಾರಿ ಮೂರನೇ ಬ್ಲಾಗಿಗೆ ಬಂದಿದ್ದೇನೆ. ನಿಮ್ಮ ಸಹಕಾರ ನಮ್ಮ ಮೇಲೆ ಹೀಗೆ ಇರಲಿ, ಹೀಗೆ ಪ್ರೀತಿ ವಿಶ್ವಾಸ ತೋರಿಸ್ತಾ ಇರಿ ಅಂತ ಹೇಳ್ತಾ ಬನ್ನಿ ಎರಡನೇ ದಿನದ ಪ್ರವಾಸದ ಪ್ರಾರಂಭವನ್ನು ನಮ್ಮ ಗೆಳೆಯರು ಏನು ಮಾಡ್ತಾ ಇದ್ದಾರೆ, ನಾವೆಲ್ಲಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಈಗ ಇದು ಮಲ್ಪೆ ಬೀಚ್ ನನ್ನ ಹಿಂದೆ ಕಾಣ್ತಾ ಇದೆ, ನೀವು ನೋಡ್ತಾ ಇರ್ಬೋದು ಈ ಕ್ಯಾಮ್ರಾದಲ್ಲಿ. ಇದನ್ನು ನಾನು ನಂತರ ತೋರಿಸ್ತೇನೆ. ಇವಾಗ ನಾವು ನಮ್ಮ ಗೆಳೆಯರು ಏನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇಲ್ಲಿ ಎಲ್ಲ ದೈವ ಇದೆ, ಏನು ಮಾಡಕ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಬೆಳಿಗ್ಗೆ ಬೆಳಿಗ್ಗೆನೆ ಒಳ್ಳೆ ಉಪಹಾರ ಸೇವಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಸಚಿನ್ ಅವರು ತರಕಾರಿ ಎಸ್ತಾ ಇದ್ದಾರೆ. ಇಲ್ಲಿ ಹುಡುಗರೆಲ್ಲ ಫುಲ್ ಜೋಶಲ್ಲಿದ್ದಾರೆ. Guys, how is the josh today? ಏನಿಲ್ಲ, ಇದೇ ರೀತಿ ಎಲ್ಲರೂ ನಾವು ಪ್ರವಾಸ ಮಾಡ್ತಾ ಇದೀವಿ. ಹಿಂಗಿದ್ದಾಗ ಪ್ರವಾಸ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮುಂದೆ ಹೇಳ್ತೀವಿ. ಬೆಳಗ್ಗೆ ಬೆಳಗ್ಗೆ ಇಲ್ಲಿ ಇನ್ನೊಬ್ರು ತೊಂದರೆ ಕೊಡ್ಬಾರ್ದು ಅಂತ ಇರಲಿಲ್ಲ ಜೋಶಲ್ಲಿ, ನೀವೇನೋ ತಪ್ಪಾಗಿ ಭಾವಿಸಬಾರ್ದು. ಇಲ್ಲಿ ಎಲ್ಲರೂ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇವರು ಕಾರ್ತಿಕ್ ಅವರು ಮೆಣಸಿನಕಾಯಿ ಹೆಚ್ಚದಲ್ಲಿ ಸ್ಪೀಡ್ ಇದ್ದಾರೆ. ಇವರು ಕಾರ್ತಿಕ್ ಅವರು ಎರಡು ಮಾತು ಮಾತಾಡ್ಬೇಕು. ನಿಮ್ಮ ಮೆಣಸಿನಕಾಯಿ ಏನಾದ್ರೂ ಒಂದ್ ಎರಡು ಮಾತು. ಸ್ವಲ್ಪ ಬಿಸಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅವರು ಮಾತಾಡ್ತಾ ಇಲ್ಲ. ನಮ್ಮ ಕೊಟ್ರೇಶ್ ಅವರು ಟೊಮೆಟೊ ಅನ್ನಿಸ್ತಾ ಇದ್ದಾರೆ. ಅವರ ಒಂದು ಮಾತು ಏನ್ ಬರುತ್ತೆ ಕೇಳಬೇಕು.
ಇನ್ನ ಹತ್ತು ನಿಮಿಷ ಉಪ್ಪಿಟ್ಟು ರೆಡಿ ಆಗುತ್ತೆ, ಎಲ್ಲರೂ ಬರ್ರಿ.
ಓ, ಇವ್ರು ರಿವೀಲ್ ಮಾಡ್ಬಿಟ್ರು ಉಪ್ಪಿಟ್ಟು ಅಂತ. ಇವತ್ತು ಉಪ್ಪಿಟ್ಟು ಮಾಡ್ತಾ ಇದೀವಿ ಗೈಸ್. ಎಂಚ ಉಲ್ಲಾರು ಇಲ್ಲಿ ಸಚಿನ್ ಅವರು ಎರಡು ಮಾತು ಮಾತಾಡ ಅಂತಂದ್ರೆ ಮಾತಾಡ್ತಾರೆ ಇಲ್ಲ. ಇವಾಗ ಸಚಿನ್ ಅವರೇ ಮಾತಾಡಿ.
ಸಚಿನ್ ತೆಂಡೂಲ್ಕರ್ ಅವರು.
ಅವರು ಆ ಕಡೆ ತಿರುಗ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಎರಡು ಮಾತು.
ಏನಿಲ್ಲ, ಎಲ್ಲರೂ ಇನ್ನೊಂದ್ ಸ್ವಲ್ಪ ಹೊತ್ತು ಉಪ್ಪಿಟ್ಟು ರೆಡಿ ಆಗುತ್ತೆ. ಉಡುಪಿ ಬೀಚ್ ಬಂದಿವಿ.
ಒಂದು ದಿನದ ಪ್ರವಾಸಕ್ಕೆ ತುಂಬಾ ಟೈರ್ಡ್ ಆಗ್ಬಿಟ್ಟು ಎಲ್ಲರೂ ಮಾತೇ ಬರ್ತಾ ಇಲ್ಲ. ಹಾಗಾಗಿ ಎಲ್ಲರೂ ನಮ್ಮ ಗಣೇಶನವ್ರ ಹತ್ರ ಜೋಶ್ ಇನ್ನೂ ಅದು ಹಾಗೆ ಇದೆ. ಅದೇ ರೀತಿ ಎಲ್ಲರ ಹತ್ರ ಇರ್ಬೇಕು. ನಮ್ಮ ಉಸ್ತುವಾರಿ ಆಗಿರ್ತಕ್ಕಂತಹ ರಾಜಮ್ಮನವರು ಏನಾದ್ರು ಒಂದ್ ಎರಡು ಮಾತು ಮಾತಾಡ್ಬೇಕು.
ಕಡಿಪಟ್ಟಣ ಕಳದೈತಿ, ಚಾ ಕಳದೈತಿ.
ಹಾ,
ಇಲ್ಲಿ ನೋಡಿದ್ರೆ ಕಡಿಪಟ್ಟಣ ಕೊಡಂತಾರ, ಚಾಕ ಕೊಡಂತಾರ, ನಾವ್ ಏನ್ ಕೊಡ್ಬೇಕಂತ.
ಇದು ಉಸ್ತುವಾರಿಯ ಮನದಾಳದ ಮಾತು. ಯಾಕಂದ್ರೆ ಉಸ್ತುವಾರಿ ಮಾಡುವುದು ಅಷ್ಟು ಸುಲಭದ ಕೆಲಸವಲ್ಲ. ಎಲ್ಲರ ಸಪೋರ್ಟ್ ಇದ್ದಾಗಲೇ ಉಸ್ತುವಾರಿ ಚೆನ್ನಾಗಾಗೋದು, ಎಲ್ಲರ ಸಹಕಾರ ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಅದೇ ರೀತಿ ನಾನು ಮೊದಲನೇ ವಿಡಿಯೋದಲ್ಲಿ ಹೇಳಿದಾಗೆ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಅಲ್ಲ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನುವ ಹಾಗೆ ಎಲ್ಲರ ಒಗ್ಗೂಡಿನಿಂದ ಈ ಒಂದು ಕೆಲಸ ಸುಗಮವಾಗಬೇಕು. ಓಕೆ ಗೈಸ್, ಪರಮೇಶ್ವರೇ, ನೀವು ಬೆಳಗ್ಗೆ ಬೆಳಗ್ಗೆನೆ ಬೀಚಲ್ಲಿ ಹೋಗಿ ಬಂದ್ರಿ, ಹೇಗಿತ್ತು?
ಚೆನ್ನಾಗಿತ್ತು ಬೀಚಿಗೆ.
ಬಿ ವಿಟಮಿನ್ ಬೆಳಗ್ಗೆ ಬೆಳಗ್ಗೆನೆ ನಮ್ಮ ತಂಡದಲ್ಲಿ ಮೊದಲನೇದಾಗಿ ಬೀಚ್ ಹತ್ರ ಹೋಗ್ಬಿಟ್ಟು ಬೀಚ್ ಡಿ ವಿಟಮಿನ್ ತಗೊಂಡ್ಬಂದಿದ್ದಾರೆ.
ನೋಡ.
ನಮ್ಮ ಸುಭಾಷ್ ಸಾಬ್ ಅವರು ಇಲ್ಲೇ ಇದ್ದಾರೆ, ಅವರು ಏನೋ ಮಾಡ್ತಿದ್ದಾರೆ.
ಈಗ ಟೀ ಅಂತ ಎಲ್ಲರೂ ಹೇಳಿದ್ರು, ಎಲ್ಲ ಟೀ ರೆಡಿ ಮಾಡಿ ಮಾಡೈತಿ. ಎಲ್ಲರ ಕರೆಸ್ಬಿಟ್ಟು ಇಲ್ಲಿ ಬಂದು ಎಲ್ಲರೂ ಟೀ ಕುಡಿಬೇಕಂತ ತಮ್ಮಲ್ಲಿ ವಿನಂತಿ ಕೇಳ್ಕೊಳ್ತೇನೆ. ಇಲ್ಲಾಂದ್ರೆ ಆಮೇಲೆ ಅದಾಗಿಲ್ಲ ಇದಾಗಿಲ್ಲ ಅಂತ ಹೇಳ್ಬಾರ್ದು.
ಹಂಗ ನಮ್ಮ ಡ್ರೈವರ್ ಅನ್ನೋರು ಮಧು ಪ್ಯಾಕೆಟ್ ಅನ್ನು ಕೂಡ ಇಲ್ಲಿ ಆ ಒಂದು ಮಧು ಪ್ಯಾಕೆಟ್ ಕೂಡ ಯೂಸ್ ಆಗುತ್ತೆ. ಅದರಿಂದನೇ ನಾವು ಬೆಂಕಿ ಹಚ್ಚಿ ಗ್ಯಾಸ್ ಹಚ್ಬೋದು ಅಂತಂದೇಳಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಒಂದೆರಡು ಮಾತು ಮಾತಾಡ್ಸೋಣ. ಹೇಗನ್ಸುತ್ತೆ ನಿಮ್ಗೆ ಮೊದಲನೇ ಪ್ರವಾಸ?
ಹೇಳಪ್ಪ, ಜೋರ್ ಹೇಳ್ಬಿಡು.
ಬೇಗ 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 ಬೇಗನೆ ಟೈಮ್ ಮಾಡ್ತಾ ಇದೆ.
ಇಂತ
ಬಹಳ ಸ್ಲೋ ಇದ್ದಾರೆ.
ಹಾ
ಹಾ ಹೇಳೋದ್ರ ಇದೇ ತರ.
ನಾವು ಟೈಮ್ ಕವರ್ ಮಾಡಕ್ ಆಯ್ತಾ ಇಲ್ಲ ಕಟ್ಕೊಂಡು ಇಂಥ ಕಟ್ಕೊಂಡು ಟ್ರಿಪ್ ಮಾಡಿದ್ರೆ ಒಂದು ವಾರ ಕೂಡ ಆಗಲ್ಲ.
ಹಾ
ಹಾ, ಓನರ್ ಮಾತ್ರ ಬರ ಅಜ್ಜರಿ ಆಗ್ತಾನೆ ಅಂತ ಹೇಳ್ಬಿಡ.
ಏನು ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
ಓಕೆ, ಇಲ್ಲಿ ಅವರು ಹೇಳ್ತಾ ಇದ್ದಾರೆ ಹುಡುಗರು ಆಕ್ಟಿವ್ ಆಗ್ಬೇಕಿನ್ನ ಅಂತ ಹೇಳ್ಬಿಟ್ಟು. ಇಲ್ಲಿ ಎಲ್ಲ ಒಂದ್ ಮೊದಲನೇ ದಿನಕ್ಕೆ ಸುಸ್ತಾಗ್ಬಿಟ್ಟಿದ್ದಾರೆ. ಇಲ್ಲಿ ಹೋಗೋಣ, ಎಲ್ಲರೂ ಒಗ್ಗೂಡಾಗಿ ಸಪೋರ್ಟ್ ಕೊಡ್ತಾರೆ ಅಂತ ಹೇಳ್ತಾ ನೋಡಿದ್ರಲ್ಲ ಗೈಸ್, ನಮ್ಮ ಹುಡುಗರ ಜೋಶ್ ಹೇಗಿದೆ ಅಂತ. ಒಂದೇ ದಿನಕ್ಕೆ ಎಲ್ಲ ಟೈರ್ಡಾಗಿ ಸುಸ್ತಾಗಿದ್ದಾರೆ, ಮಾತುಗಳೇ ಬರ್ತಾ ಇಲ್ಲ. ಮತ್ತೆ ಸಿಗ್ತೀನಿ ಅನ್ನೋಕ್ಕಿಂತ ಮುಂಚೆ ನಮ್ಮ ಕೊನೆಯದಾಗಿ ನಮ್ಮ ಉಸ್ತುವಾರಿ ಆಗಿರ್ತಕ್ಕಂಥ ಗಣೇಶಮ್ಮ ಅವರು ಇಲ್ಲೇ ಇದ್ದಾರೆ. ಅವ್ರೊಂದು ಮಾತು ಮಾತಾಡ್ಸ್ಬಿಡೋಣ. ಈ ಹುಡುಗರೆಲ್ಲ ಹಿಂಗೆ ಹೇಳ್ತಾ ಇದ್ದಾರೆ, ಯಾರ ಹತ್ರ ಜೋಶ ಇಲ್ಲ ಅಂತಿದ್ದಾರೆ. ಒಂದೇ ದಿನಕ್ಕೆ ಹಿಂಗೆ ಸುಸ್ತಾಗ್ಬಿಟ್ರೆ ಇನ್ನ ಹೆಂಗೆ ನಾವು ಮುಂದುವರ್ಸೋದು ಈಗಾದ್ರೆ ಅಂತ.
ಬೆಳಗ್ಗೆ ದಿನ ಎಲ್ಲರಿಗೂ ಶುಭ ದಿನ. ಈಗ ಒಂದಿನ ಕಾರ್ಯಕ್ರಮ ಮುಗಿಸಿದ್ವಿ, ಈಗ ಹಳೆ ದಿನ ಚಾಲ್ತಿ ಮಾಡಕತ್ತೀವಿ. ಈಗ ಟಿಫನ್ ಮಾಡಿ ಫಸ್ಟ್ ಟೀ ಆಯ್ತು, ಈಗ ಟಿಫನ್ ಮಾಡ್ಕೊಂಡು ಮುಂದಿನ ಕಾರ್ಯಕ್ರಮ ನಾವು ಹೇಳ್ತೀವಿ.
ಈಗ ಅವರು ರಿವೀಲ್ ಮಾಡಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಸಸ್ಪೆನ್ಸ್ ಅಲ್ಲಿ ಇಡ್ತಾ ಇದ್ದಾರೆ. ಇದು ಒಂಥರ ಕುತೂಹಲಕಾರಿನೇ, ಎಲ್ಲಿ ಹೋಗ್ತಾ ಇವಿ, ಏನ್ ಮಾಡ್ತಿದೀವಿ ಅಂತ. ಬಟ್ ಹುಡುಗರಲ್ಲಿ ಹುರುಪ್ ಬರಬೇಕು. ಒಂದೇ ದಿನಕ್ಕೆ ಅವರು ಸುಸ್ತಾಗಿ ಆಕ್ಟಿವ್ ಇಲ್ಲ ಅಂತ ಡ್ರೈವರ್ ಅವರು ಮಂದಾದ ಮಾತುಗಳನ್ನು ಹೇಳಿದ್ದಾರೆ. ಸೊ ಹುರುಪ್ ಬರ್ಬೇಕಂದ್ರೆ ಏನ್ ಮಾಡ್ಬೇಕಂತ ನಿಮ್ಮ ಒಂದು ಅನಿಸಿಕೆ ಇದೆ?
ಊಟ ಬರ್ಬೇಕಂದ್ರೆ ಊಟ ಬರ್ಬೇಕಂದ್ರೆ ಊಟ ಜೋಸ್ರಲ್ಲ ಇಲ್ಲ. ಹಂಗಾಗಿ ಸ್ವಲ್ಪ ಅವ್ರಿಗೆ ವಿನಂತಿ, ಬೇಗ ಬೇಗ ನೀವು ಟಿಫನ್ ಮಾಡ್ಕೊಂಡು ಬೀಚ್ ಬಂದು ಒಂದು ತಾಸೊಳಗೆ ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ಬೇಕಂತ ವಿನಂತಿ.
ಬೀಚಿಗೆ ಹೋದ್ರೆ ಹುರುಪ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ನನಗನ್ಸಿಗೆ ಅನ್ಸೋ ಮಟ್ಟಿಗೆ ಮೇ ಬಿ ಅವರಿಗೆ ಊಟ ಬಿದ್ದಿಲ್ಲ, ಹೊಟ್ಟೆ ಹಸ್ತಿದೆ, ಹಾಗಾಗಿ ಜೋಶಲ್ಲಿಲ್ಲ. ಸಮುದ್ರಕ್ಕೆ ಹೋದ್ರೆ ಆ ತನಾಗೆ ಹುರುಪ್ ಬರುತ್ತೆ ಅಂತ ಅನ್ಕೊಂತಿದ್ದೀನಿ. ಸರಿ, ಮತ್ತೆ ನಿಮ್ಮ ನಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.
ಮುಂದಿನ ಕಾರ್ಯ.
Thank you.